ನಮಸ್ಕಾರ, welcome to Frontpost. ನಾನು ನಿಮ್ಮ ಡಾಕ್ಟರ್ ದಿನೇಶ್. ಇವತ್ತು ಬೆಂಗಳೂರಿಗೆ ಸಂಬಂಧಪಟ್ಟಂತ ಮತ್ತೊಂದು ವಿಚಾರವನ್ನು ತಿಳ್ಕೊಳ್ಳೋಣ ಬನ್ನಿ. ಅದು ಏನಂದ್ರೆ ಕಸ ನಿರ್ವಹಣೆ. ಕಸ ನಿರ್ವಹಣೆ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಬೆಂಗಳೂರು ಇವತ್ತು ಗಾರ್ಡನ್ ಸಿಟಿಯಿಂದ ಗಾರ್ಬೇಜ್ ಸಿಟಿ ಕಡೆ ಹೋಗ್ತಾ ಇದೆ. ಅದಕ್ಕೆ ಮೂಲ ಕಾರಣ ಏನಂದ್ರೆ ಬೆಂಗಳೂರಿನಲ್ಲಿ ಅತ್ಯಂತ ಹೆಚ್ಚು ತ್ಯಾಜ್ಯ ಪ್ರತಿದಿನ ಆಚೆ ಬೀಳ್ತಾ ಇದೆ. ಇದು ಎಲ್ಲಿ ಹೋಗ್ತಾ ಇದೆ, ಹೇಗೆ ಮ್ಯಾನೇಜ್ ಆಗ್ತಾ ಇದೆ, ಸಫಿಷಿಯೆಂಟ್ ಆಗ್ತಾ ಇದೆಯಾ, ಇವನ್ನೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಪ್ರತಿಯೊಬ್ಬ ವ್ಯಕ್ತಿಯು ಸುಮಾರು 250 ಗ್ರಾಮಿಂದ 500 ಗ್ರಾಮ್ ಕಸವನ್ನು ಪ್ರತಿ ದಿವಸ ಆಚೆ ಹಾಕ್ತಾರೆ. ಈ ಇಷ್ಟು ಕಸವನ್ನ ನಮ್ಮ BBMP ಅವರು ಕಲೆಕ್ಟ್ ಮಾಡ್ತಾರೆ. ಆ ಕಲೆಕ್ಟ್ ಮಾಡಿದ್ದಲ್ಲಿ ಎಷ್ಟು ಪ್ರಮಾಣವನ್ನ ರೀಸೈಕಲ್ ಮಾಡ್ತಾ ಇದ್ದಾರೆ, ಅಥವಾ ಅದು ಎಷ್ಟು ಪ್ರಮಾಣವನ್ನ ಬರ್ನಿಂಗ್ ಮಾಡಿ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ, ಅಥವಾ ಎಷ್ಟು ಪ್ರಮಾಣವನ್ನ ಮತ್ತೆ ಅದನ್ನ ಪರಿಸರಕ್ಕೆ ಹಾನಿ ಆಗದಂಗೆ ತಡೀತಾ ಇದ್ದಾರೆ, ಇದನ್ನ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ಬೆಂಗಳೂರಲ್ಲಿ ಸುಮಾರು 6,000 ಟನ್ನು ಕಸ ಬೀಳ್ತಾ ಇದೆ ಅಂತ ನೀತಿ ಆಯೋಗ ಒಂದು ವರದಿಯನ್ನು ಕೊಡ್ತದೆ. ಅಂದ್ರೆ ಇಡೀ ಕರ್ನಾಟಕದಲ್ಲಿ ಸುಮಾರು 11,000 ರಿಂದ 12,000 ಟನ್ ಪ್ರತಿ ದಿವಸ ಕಸ ಬಿದ್ದರೆ ಬೆಂಗಳೂರು ಒಂದರಲ್ಲಿ 6,000 ಟನ್ ಕಸ ಬೀಳ್ತಾ ಇದೆ. ಇದನ್ನ ನಾವು ಮುಂದಕ್ಕೆ ಇನ್ನ 2035ಕ್ಕೆ ನಾವು ಲೆಕ್ಕ ಮಾಡಕ್ ಹೋದ್ರೆ ಇದು ಸುಮಾರು 14,000 ಟನ್ನು ಕಸ ಬರೀ ಬೆಂಗಳೂರಿನಲ್ಲೇ ಬೀಳುತ್ತೆ ಅನ್ನೋದಕ್ಕೆ ಒಂದು ಕಾರಣ ಬೀಳ್ತಾ ಇದೆ. ಅಂದ್ರೆ ಇಷ್ಟು ಕಸ ಜನರೇಟ್ ಎಲ್ಲಾಗುತ್ತೆ? ಇಂಡಸ್ಟ್ರೀಸ್ಗಳು, ಹೋಟೆಲ್ಸ್ಗಳು, ಮನೆಗಳು, ಈ ತರ ಎಷ್ಟೊಂದು ತ್ಯಾಜ್ಯವು ಹೊರಗಡೆ ಬರ್ತಾ ಇದೆ. ಈ ಇಷ್ಟು ತ್ಯಾಜ್ಯ ಸರಿಯಾದ ಪ್ರಮಾಣದಲ್ಲಿ ನಿರ್ವಹಣೆ ಆಗದೆ ಏನಾಗ್ತಾ ಇದೆ, ಕೇವಲ 41% ಅಷ್ಟೇ ತ್ಯಾಜ್ಯವನ್ನ ರೀಸೈಕಲ್ ಮಾಡ್ತಾ ಇದ್ದಾರೆ. ಅದು ಎಲೆಕ್ಟ್ರಿಸಿಟಿಯಾಗಿ ಕನ್ವರ್ಟ್ ಮಾಡೋದಕ್ಕಾಗ್ಲಿ ಅಥವಾ ಇನ್ನೊಂದು ರೀಸೈಕಲ್ ಆಗಲಿ. ಬಟ್ ಇನ್ನು ಉಳಿದ 60% ಅಥವಾ 59% ಕಸವನ್ನ ಲ್ಯಾಂಡ್ ಫಿಲ್ಲಿಂಗ್ ಮಾಡ್ತಾ ಇದ್ದಾರೆ. ಈ ಲ್ಯಾಂಡ್ ಫಿಲ್ಲಿಂಗ್ ಮಾಡೋದ್ರಿಂದ ಪರಿಸರಕ್ಕೆ ತುಂಬಾ ಡ್ಯಾಮೇಜ್ ಇದೆ. ಲ್ಯಾಂಡ್ ಫಿಲ್ಲಿಂಗ್ ಅಂದ್ರೆ ಕಸವನ್ನ ಲಾರಿಗಳಲ್ಲಿ ತುಂಬಿಕೊಂಡು ಹೋಗಿ ಯಾವ್ದಾದ್ರು ಗುಡ್ಡಗಾಡು ಪ್ರದೇಶಗಳು ಅಥವಾ ಸಿಟಿಯಿಂದ ಆಚೆ ಇದನ್ನ ತಗೊಂಡೋಗಿ ತುಂಬ್ತಾರೆ ಲ್ಯಾಂಡ್ಗಳು. ಈ ಲ್ಯಾಂಡ್ಗಳಿಗೆ ತುಂಬೋದ್ರಿಂದ ಮಳೆ ಹೋದ ನೀರು ಆ ಒಂದು ಕಸದ ಮೇಲೆ ಬೀಳೋದ್ರಿಂದ ಅದೆಲ್ಲ ಕೊಳೆತು ಅದರಿಂದ ಲ್ಯಾಚೆಟ್ ಅಂತ ಒಂದು ಲಿಕ್ವಿಡ್ ಪ್ರೊಡಕ್ಷನ್ ಆಗುತ್ತೆ. ಇದು ಮತ್ತೆ ಮಣ್ಣಿಗೆ ಸೇರೋದ್ರಿಂದ ಆ ನೀರು ಅಂತರ್ಜಲವನ್ನ ಕಲುಷಿತಗೊಳಿಸ್ತಾ ಇದೆ. ಅದ್ರ ಜೊತೆಗೆ ಈ ಕಸ ಏನು ನಾವು ಭೂಮಿ ಮೇಲೆ ಹರಡ್ತೀವಿ, ಈಗ ಇಷ್ಟು ಕಸಗಳು ಏನ್ ಮಾಡ್ತಾ ಇದೆ ಅಂದ್ರೆ ಬಿಸಿಲಿಗೆ ಬಿದ್ದ ತಕ್ಷಣ ಇದು ಮೆಲ್ಟ್ ಆಗಿ ಈ ಮೀಥೇನ್ ಗ್ಯಾಸ್ನ ಪ್ರೊಡಕ್ಷನ್ ಮಾಡ್ತಾ ಇದೆ. ಈ ಮೀಥೇನ್ ಗ್ಯಾಸ್ ಎಷ್ಟು ಡ್ಯಾಮೇಜ್ ಅಂದ್ರೆ ಒಂದು methane molecule is equal to 4 carbon ಡೈಆಕ್ಸೈಡ್ಗೆ ಸಮ ಆಗುತ್ತೆ. ಅಂದ್ರೆ ಈ ಮೀಥೇನ್ ಮಾಲಿಕ್ಯೂಲ್ ಇಂದ ಓಝೋನ್ ಡ್ಯಾಮೇಜ್ ಆಗುತ್ತೆ. ಓಝೋನ್ ಡ್ಯಾಮೇಜ್ ಆಗೋದ್ರಿಂದ ಏನಾಗುತ್ತೆ, ಮತ್ತೆ ನಮ್ಗೆ ನೆರಳತೀತ ಅಂದ್ರೆ ಸೂರ್ಯನ ಕಿರಣಗಳು ಡೈರೆಕ್ಟ್ ಆಗಿ ಭೂಮಿಗೆ ಬೀಳೋದ್ರಿಂದ ನಾವು ಬೆಳೆಯೋ ಬೆಳೆಗಳಲ್ಲಿ ಕೂಡ DNA changes ಆಗುತ್ತೆ. ಆ ಆಹಾರ ತಿನ್ನೋದ್ರಿಂದನೂ ಕ್ಯಾನ್ಸರ್ ಬರುತ್ತೆ. ಇಷ್ಟು ಕೆಮಿಕಲ್ಸು ಭೂಮಿಗೆ ನಾವು ಸೇರಿಸ್ತಾ ಇರೋದ್ರಿಂದ ಸಲ್ಫರ್ ಆಗ್ಬೋದು, ಕಾರ್ಬನ್ ಡೈಆಕ್ಸೈಡ್ ಆಗ್ಬೋದು, ಈ ಎಲ್ಲ ಕೆಮಿಕಲ್ಸು ಭೂಮಿಗೆ ಸೇರ್ತಾ ಇದೆ ಮತ್ತು ವಾತಾವರಣ ಕಲುಷಿತಗೊಳಿಸ್ತಾ ಇದೆ. ಇವತ್ತು ನಾವು ನೋಡ್ದಂಗೆ ಇವತ್ತು ದೆಹಲಿಯಲ್ಲಿ ಸುಮಾರು ಏರ್ ಕ್ವಾಲಿಟಿ ಇಂಡೆಕ್ಸು 300 ದಾಟಿದೆ. ಈ ಏರ್ ಕ್ವಾಲಿಟಿ ಇಂಡೆಕ್ಸು ಕೂಡ ಹೆಚ್ಚಾಗೋದಕ್ಕೆ ಈ ಕಸ ನಿರ್ವಹಣೆಯಲ್ಲಿ ಫೇಲ್ಯೂರ್ ಆಗೋದು one of the major cause ಆಗುತ್ತೆ. ಯಾಕಂದ್ರೆ ನಾವು ಏನು ಕಸವನ್ನ ಲ್ಯಾಂಡ್ ಫಿಲ್ಲಿಂಗ್ ಮಾಡ್ತೀವಿ, ಇದರಿಂದ ಆಲ್ರೆಡಿ ನಾನು ಹೇಳ್ದಂಗೆ ಮೀಥೇನ್ ಗ್ಯಾಸು ಎಕ್ಸಸ್ ಪ್ರೊಡಕ್ಷನ್ ಆಗುತ್ತೆ, ಓಝೋನ್ ಡ್ಯಾಮೇಜ್ ಆಗುತ್ತೆ, ಮತ್ತೆ ಹೆಚ್ಚೆಚ್ಚು ಕಾರ್ಬನ್ ಡೈಆಕ್ಸೈಡ್ ಆಗ್ಬೋದು, ಇವೆಲ್ಲ ಹೆಚ್ಚು ಸೇರ್ಕೊಳ್ತಾ ಹೋಗುತ್ತೆ. ನಾವು ಈ ಕಸವನ್ನ ನಿರ್ವಹಣೆ ಮಾಡಲಿಲ್ಲ ಅಂದ್ರೆ ಮುಂದೊಂದು ದಿನ ಇವತ್ತು ಏನು ನಾವು ಅಂತರ್ಜಲ ಅಂತೀವಿ, ಬೋರ್ವೆಲ್ ಆಗ್ಬೋದು, ಇಂಥದ್ರಲ್ಲಿ ನಾವು ಕುಡಿಯೋ ನೀರಿಗೂ ಕೂಡ ಈ ಎಲ್ಲ ಕೆಮಿಕಲ್ಸು ಸೇರಿ ಮುಂದಿನ ದಿನಗಳಲ್ಲಿ ಕಾಯಿಲೆಗಳು ಉಲ್ಬಣ ಆಗ್ತಾ ಇದೆ. ಈಗ ಆಲ್ರೆಡಿ ಕಸ ಏನು ನಿರ್ವಹಣೆ 60% ನಿರ್ವಹಣೆ ಮಾಡ್ತಾ ಇಲ್ಲ. ಇದನ್ನ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಕೂಡ ಆತಂಕ ವ್ಯಕ್ತಪಡಿಸಿದೆ. ಹೇಗೆ ಅಂದ್ರೆ ನಾವು ಕಸ ಎಷ್ಟು ಜನರೇಟ್ ಮಾಡ್ತೀವಿ ಅಷ್ಟು ಕಸವನ್ನ ನಾವು ಮತ್ತೆ ಅದನ್ನ ಮರುಬಳಕೆ ಮಾಡಬೇಕು, ಮತ್ತೆ ಪರಿಸರಕ್ಕೆ ಹಾನಿ ಆಗದಂಗೆ ನೋಡ್ಕೋಬೇಕು ಅನ್ನೋದು ಕೂಡ ಒಂದು ಇದಿದೆ. ಇವತ್ತು BBMP ಸುಮಾರು 1400 ಕೋಟಿ ಬಜೆಟ್ ಮಾಡಿ ಕಸವನ್ನ ನಿರ್ವಹಣೆ ಮಾಡ್ತಾ ಇದೆ. ಆದ್ರೆ ಈ ಕಸ ಸಂಪೂರ್ಣವಾಗಿ ನಿರ್ವಹಣೆ ಆಗ್ತಾ ಇದೆಯಾ, ಪುನರ್ ಅಂದ್ರೆ ರೀಸೈಕಲ್ ಆಗ್ತಾ ಇದೆಯಾ? ಫಾರ್ ಎಕ್ಸಾಂಪಲ್ ಇವತ್ತು ಸ್ವೀಡನ್ ಅಂತ ಕಂಟ್ರಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಕಸವನ್ನ ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೊತಾ ಇದ್ದಾರೆ. ಅವರು ನೈಬರ್ ಕಂಟ್ರಿಗಳಿಂದ, ನೆದರ್ಲ್ಯಾಂಡ್ ಆಗ್ಬೋದು, ಈ ಥರ ಯುರೋಪ್ ಕಂಟ್ರಿಗಳಿಂದ, ಇಂಗ್ಲೆಂಡಿಂದ, ಈ ಎಲ್ಲ ಕಂಟ್ರಿಗಳಿಂದ ಕಸವನ್ನ ಅವರು ಇಂಪೋರ್ಟ್ ಮಾಡಿಕೊಂಡು ಅದರಲ್ಲಿ ಸುಮಾರು 42% ರೀಸೈಕಲ್ ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಆಗ್ಬೋದು, ಕಬ್ಬಣ ಆಗ್ಬೋದು, ಪೇಪರ್ ಆಗ್ಬೋದು, ಇಂಥವೆಲ್ಲ ರೀಸೈಕಲ್ ಮಾಡಿ ಉಳಿದಿದ್ದನ್ನ ಕಾಂಪೋಸ್ಟ್ ಮಾಡಿ, ಉಳಿದಿದ್ದನ್ನ ಇನ್ನೂ ವೇಸ್ಟ್, ಡ್ರೈ ವೇಸ್ಟನ್ನೆಲ್ಲ ಬರ್ನ್ ಮಾಡಿ ಅದು ಏನು ಸ್ವೀಡನ್ಗೆ ಸಂಪೂರ್ಣವಾದ ಎಲೆಕ್ಟ್ರಿಸಿಟಿನ ಅದರಲ್ಲೇ ಸಪ್ಲೈ ಮಾಡ್ತಾ ಇದ್ದಾರೆ. ಅಂದ್ರೆ ಇಷ್ಟೊಂದು ಉಪಯುಕ್ತ ಇರೋರು ಕಸವನ್ನ ನಾವು ಬಿಸಾಕೋದ್ರಿಂದ, ಅದನ್ನ ಸರಿಯಾಗಿ ಮ್ಯಾನೇಜ್ ಮಾಡೋದ್ರಿಂದ ಏನಾಗ್ತಾ ಇದೆ, ಪರಿಸರ ಹಾನಿಯಾಗಿ ಸಾಕಷ್ಟು ಜನ ಮುಂದಿನ ದಿನಗಳಲ್ಲಿ ರೋಗಕ್ಕೆ ತುತ್ತಾಗೋ ಚಾನ್ಸಸ್ಗಳು ಜಾಸ್ತಿ ಇದೆ. ಈಗ ಆಲ್ರೆಡಿ ಬಂದಿರೋ ವರದಿಗಳ ಪ್ರಕಾರ ಬೆಂಗಳೂರಿನಲ್ಲಿ ಕ್ಯಾನ್ಸರ್ ರೇಟು ಇತರ ನಗರಗಳಿಗಿಂತ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಅಂದ್ರೆ 1 ಲಕ್ಷಕ್ಕೆ ಸುಮಾರು 100ರಿಂದ 134 ಜನಕ್ಕೆ ಇವತ್ತು ಕ್ಯಾನ್ಸರ್ ಕಾಣ್ತಾ ಇದೆ. ಅದು ಎಸ್ಪೆಷಲಿ ಸ್ಕಿನ್ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಬೇರೆ ರೀತಿಯ ಕ್ಯಾನ್ಸರ್ಗಳು ಹೆಚ್ಚು ಕಾಣಿಸ್ತಾ ಇದೆ. ಅಲರ್ಜಿ ಆಗ್ಬೋದು, ಲಂಗ್ಸ್ ಇನ್ಫೆಕ್ಷನ್ ಆಗ್ಬೋದು, ಈ ಎಲ್ಲ ಕಾರಣಗಳಿಗೆ ಈ ಕಸ ನಿರ್ವಹಣೆ ಮಾಡದೇ ಇರೋದು ಕೂಡ ಒಂದು ಕಾರಣ ಆಗ್ತಾ ಇದೆ. ಇದ್ರ ಜೊತೆಗೆ ಈ ಕಸವನ್ನ ತಗೊಂಡೋಗಿ ಏನು ಲ್ಯಾಂಡ್ ಫಿಲ್ಲಿಂಗ್ ಮಾಡ್ತಾ ಇದ್ರೆ ಅಲ್ಲಿನ ಸುತ್ತಮುತ್ತ ಜನಗಳಿಗೂ ಕೂಡ ಇದು ತುಂಬಾ ದುಷ್ಪರಿಣಾಮ ಬೀಳ್ತಾ ಇದೆ. ಅವ್ರುಗಳಿಗೆ ತಲೆನೋವು ಆಗ್ಬೋದು, ಹೊಟ್ಟೆ ನೋವು ಆಗ್ಬೋದು, ಸ್ಕಿನ್ ಅಲರ್ಜಿಗಳಾಗ್ಬೋದು, ಲಂಗ್ಸ್ ಇನ್ಫೆಕ್ಷನ್ಗಳಾಗ್ಬೋದು, ಈ ಥರ ಅನೇಕ ಕಾಯಿಲೆಗಳು ಅವ್ರಿಗೆ ಉಲ್ಬಣ ಆಗಿ ಇವನು ಮಾನಸಿಕ ಖಿನ್ನತೆಯಿಂದ ನರಳುತ್ತಾ ಇದ್ದಾರೆ. ಯಾಕಂದರೆ ಮುಂದೊಂದು ದಿನ ಕಸ ಜಾಸ್ತಿ ಆಗುತ್ತೆ, ಸ್ಮೆಲ್ಲು, ಈ ಓಡರು, ಈ ಸ್ಮೆಲ್ ಏನು ಆವರಿಸ್ಕೊಳ್ಳುತ್ತೆ, ಅವರ ಮಾನಸಿಕ ಸ್ಥಿತಿಗಳನ್ನು ಬದಲಾಯಿಸ್ತಾ ಇದೆ. ಅಂದರೆ ಕಸವನ್ನು ನಾವು ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂದರೆ ಮುಂದೊಂದು ದಿನ ಈ ನಮ್ಮ ವ್ಯವಸ್ಥೆ ಹಾಳಾಗೋದ್ರಲ್ಲಿ ಅದರಲ್ಲೇನು ಅತಿಶಯೋಕ್ತಿ ಇಲ್ಲ. ನಾವು ಮುಂದಿನ ದಿನಗಳಲ್ಲಿ ಈ ಕಸವನ್ನು ನಿರ್ವಹಣೆ ಮಾಡಿ, ಹೇಗೆ ಸ್ವೀಡನ್ ಅವರು ಕಸವನ್ನು ನಿರ್ವಹಣೆ ಮಾಡಿ ಅದರಿಂದ ಆದಾಯ ಪಡಿತಾ ಇದ್ದಾರೆ, ಆ ರೀತಿ ನಾವು ಈ ಆಲೋಚನೆಗಳನ್ನ ಬೆಳೆಸ್ಕೋಬೇಕಾಗಿದೆ. ಇವತ್ತು ಸಾಕಷ್ಟು ಹಣವನ್ನ ವ್ಯಯಿಸಿದ್ರೂ ಕೂಡ ಕಸದಲ್ಲಿ ನಿರ್ವಹಣೆಯಲ್ಲಿ ಸೋತಿದ್ದೀವಿ. ಮತ್ತೆ ಇವತ್ತು ಬೆಂಗಳೂರಿನ ಏರ್ ಕ್ವಾಲಿಟಿ ಇಂಡೆಕ್ಸ್ ಸುಮಾರು 150 ಗಡಿಯನ್ನ ದಾಟಿದೆ. ಅಂದ್ರೆ ಏರ್ ಕ್ವಾಲಿಟಿ ಇಂಡೆಕ್ಸು 50 ಒಳಗಡೆ ಇದ್ರೆ ಇದು ಗುಡ್ ಅಂತ ಹೇಳ್ತೀವಿ, ಅಂದ್ರೆ ಹೆಲ್ತಿ ಏರ್ ಅಂತ ಹೇಳ್ತೀವಿ. ಆದ್ರೆ 100 ಅಂದ್ರೆ it's average, ಅಂದ್ರೆ 150 ಅಂದ್ರೆ it's a poor ಅಂತ, ಅಂದ್ರೆ ಕಂಪ್ಲೀಟ್ ಹಾಳಾಗಿದೆ. ನೆಕ್ಸ್ಟ್ ನಾವು ಈ ಗಾಳಿಯನ್ನು ಕುಡೋದ್ರಿಂದ ಆರೋಗ್ಯ ಕೂಡ ಹಾನಿಯಾಗುತ್ತೆ. ಇದಕ್ಕೆ ನಾವು ಬಳಸ್ತಾ ಇರೋ ವೆಹಿಕಲ್ ಆಗ್ಬೋದು, ಈ ಕಸಕ್ಕೆ ಬೆಂಕಿ ಇಡೋ ಪದ್ಧತಿಗಳಾಗ್ಬೋದು, ತ್ಯಾಜ್ಯವನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಈ ಕಾರ್ಬನ್ ಡೈಆಕ್ಸೈಡು, ಈಗ ಆಲ್ರೆಡಿ ಹೇಳ್ದಂಗೆ ಮೀಥೇನ್ ಗ್ಯಾಸು ಎಕ್ಸಸ್ ಪ್ರೊಡಕ್ಷನ್ ಆಗೋದು, ಇದೆಲ್ಲ ದುಷ್ಪರಿಣಾಮಗಳು ಭೂಮಿ ಮೇಲೆ ಬೀಳ್ತಾ ಇದೆ. ಅಂದರೆ ನಾವು ಮನುಕುಲಕ್ಕೆ ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ಈ ಸಮಾಜವನ್ನ ನೀರು, ಗಾಳಿ, ಭೂಮಿಯನ್ನ ಕಲುಷಿತಗೊಳಿಸದೆ ಇಟ್ಕೊಳ್ಬೇಕಾಗಿರೋದು ಪ್ರತಿಯೊಬ್ಬನ ಆದ್ಯ ಕರ್ತವ್ಯ ಕೂಡ ಆಗಿದೆ. ಆದರೆ ನಾವು ಈ ಎಲ್ಲ ವಿಚಾರಗಳನ್ನ ತಿಳಿದು ಕೂಡ ತಪ್ಪುಗಳನ್ನ ಮಾಡ್ತಾ ಇರೋದು, ಇದು ಸರ್ಕಾರವಾಗ್ಲಿ ನಾವಾಗ್ಲಿ ಇದ್ರ ಬಗ್ಗೆ ಮುಂದೊಂದು ಎಲ್ಲರೂ ಇದ್ರ ಬಗ್ಗೆ ಆಸಕ್ತಿಯನ್ನು ವಹಿಸಿ ತಮ್ಮ ಕಸವನ್ನ ಎಲ್ಲಂದ್ರಲ್ಲಿ ಸಿಕ್ಕಿ ಬಿಸಾಕೋದ್ರ ಬದಲು ಅದನ್ನ ತ್ಯಾಜ್ಯವನ್ನ ವಿಂಗಡಣೆ ಮಾಡಿ BBMPಗೆ ಕೊಡೋದ್ರಿಂದನೂ ಕೂಡ ಈ ತ್ಯಾಜ್ಯಕ್ಕೆ ಮುಕ್ತಿಯನ್ನ ಹಾಡ್ಬೋದು. ಹಾಗೆ BBMP ಕೂಡ, ಅಥವಾ BBMP ಆಗ್ಬೋದು, ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗ್ಬೋದು, ಇನ್ಯಾವುದೋ ಅಥಾರಿಟಿ ಆಗ್ಬೋದು, ಅಥವಾ ಯಾವ್ದಾದ್ರು ಮುನ್ಸಿಪಾಲಿಟಿ ಕಾರ್ಪೊರೇಷನ್ಗಳಾಗ್ಬೋದು, ಕಸವನ್ನ ಸರಿಯಾದ ಪ್ರಮಾಣದಲ್ಲಿ ನಿರ್ವಹಿಸಿದ್ದೇ ಆದಲ್ಲಿ ಕಸದಿಂದ ರಸ ಅಂದ್ರೆ ಹಣವನ್ನ ಈಗ ಹೇಗೆ ಸ್ವೀಡನ್ ಅವರು ದುಡ್ಡು ಮಾಡ್ತಾ ಇದ್ದಾರೆ, ಕಸವನ್ನ ಶಿಪ್ಗಳಲ್ಲಿ ಇಂಪೋರ್ಟ್ ಮಾಡ್ಕೊಂಡು ಅವರು ಹಣವನ್ನ ಮಾಡ್ತಾ ಇದ್ದಾರೆ, ಆ ರೀತಿ ಕೂಡ ಜನರಿಗೆ ಟ್ಯಾಕ್ಸ್ ಇಲ್ಲದೆ ಜನರಿಗೆ ಇವತ್ತು ಏನು ಗಾರ್ಬೇಜ್ ಸೆಸ್ ಅಂತ ಪ್ರತಿ ಮನೆಗಳಿಗೆ ಸೆಸ್ ಹಾಕ್ತಾ ಇದ್ದಾರೆ. ಅದು ತುಂಬಾ ಎಕ್ಸಿಡ್ ಆಗಿದೆ. ಅಂದ್ರೆ ನಮ್ಮ ಊಹೆಗೂ ಮಿಲ್ಕದ ರೀತಿ ಸೆಸ್ ಆಗ್ತಾ ಇದೆ. ಅಂದ್ರೆ ಈ ಕಸವನ್ನ ಸರಿಯಾದ ರೀತಿ ಬಳಕೆಯನ್ನ ಮಾಡಿದ್ದೇ ಆಗಿದ್ದಲ್ಲಿ ಜನರಿಗೆ ಟ್ಯಾಕ್ಸ್ ಹಾಕೋ ಅವಶ್ಯಕತೆನೇ ಬರೋದಿಲ್ಲ. ಯಾಕಂದ್ರೆ ಕಸದಿಂದ ಇವತ್ತು ಬೆಂಗಳೂರಲ್ಲಿ ಸುಮಾರು 200 ಟನ್ನು ಕಸದಿಂದ ನಾವು ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ಅದನ್ನ ಹೆಚ್ಚಿನ ಮಟ್ಟಕ್ಕೆ ಬಳಸಿದ್ರೆ ಇವತ್ತು 6,000 ಟನ್ನು ಕಸ ಪ್ರೊಡಕ್ಷನ್ ಆಗ್ತಾ ಇದೆ, ಅದ್ರಲ್ಲಿ ಕೆಲವೇ ಟನ್ಗಳಷ್ಟೇ ರೀಸೈಕಲ್ ಆಗ್ತಾ ಇದೆ, 40% ಅಂದ್ರು. ನಾವು ಇನ್ನು ಉಳಿದಿದ್ದ ಕಸವನ್ನ ಲ್ಯಾಂಡ್ ಫಿಲ್ಲಿಂಗ್ ಮಾಡೋದ್ರಿಂದ ಆದಷ್ಟು ಪರಿಣಾಮ ಭೂಮಿ ಮೇಲೆ ಬೀಳ್ತಾ ಇದೆ, ನೀರಿನ ಮೇಲೆ ಆಗ್ಬೋದು, ಗಾಳಿಯ ಮೇಲೆ ಆಗ್ಬೋದು, ಮಣ್ಣಿನ ಮೇಲೆ ಆಗ್ಬೋದು. ಈ ತ್ಯಾಜ್ಯವನ್ನ ನಾವು ನೋಡಿದಾಗ ಸುಮಾರು 60% ಏನಾಗ್ತಾ ಇದೆ, 60ರಿಂದ 65% ಹಸಿ ತ್ಯಾಜ್ಯ ಬೀಳ್ತಾ ಇದೆ. ಈ ಹಸಿ ತ್ಯಾಜ್ಯವನ್ನ ಸರಿಯಾಗಿ ಸಂಸ್ಕರಣೆ ಮಾಡಿದಲ್ಲಿ ಬಯೋ ಕಾಂಪೋಸ್ಟ್ ಮಾಡಿ ರೈತರಿಗೆ ಹಂಚ್ಬೋದು. ಇದರಿಂದ ನಾವು ಆರ್ಗ್ಯಾನಿಕ್ ಫ್ರೀ ಏನು ಕೆಮಿಕಲ್ ಫ್ರೀ ನಾವು ಅಗ್ರಿಕಲ್ಚರ್ನ ಮಾಡ್ಬೋದು. ಇದರಿಂದ ಭೂಮಿ ಮೇಲೆ ಆಗುವಂಥ ಪರಿಣಾಮಗಳನ್ನ ತಪ್ಪಿಸ್ಬೋದು. ಹಾಗೆ ಇದರಿಂದ ಬಯೋಗ್ಯಾಸ್ಗಳನ್ನ ಪ್ರೊಡಕ್ಷನ್ ಮಾಡ್ಬೋದು. ಬಯೋಗ್ಯಾಸ್ ಪ್ರೊಡಕ್ಷನ್ ಮಾಡಿ ಮೀಥೇನ್ ಎಫೆಕ್ಟ್ನ ಕಡಿಮೆ ಮಾಡಿ ಗ್ಯಾಸ್ನ ನಾವು ಬೇರೆ ಇಂಡಸ್ಟ್ರಿಯಲ್ ಪರ್ಪಸ್ ಆಗ್ಬೋದು, ಬೇರೆ ಮನೆ ಗೃಹ ಬಳಕೆಗಳ ಪರ್ಪಸ್ಗಳಿಗೂ ಕೂಡ ನಾವು ಬಳಸ್ಬೋದು. ಮತ್ತು ಈ ಉಳಿದಿರೋ ಏನು ಡ್ರೈ ವೇಸ್ಟ್ ಅಂತೀವಿ, ಡ್ರೈ ವೇಸ್ಟ್ನ ರೀಸೈಕಲ್ ಮಾಡಿದ್ದಾಗಲಿ ಕಾಗದಗಳನ್ನ ಮತ್ತೆ ನಾವು ಇಂಡಸ್ಟ್ರಿಗಳ ಕಳಿಸೋದ್ರಿಂದ ಮರಗಳನ್ನ ಕಡಿಯೋದನ್ನ ಅವಾಯ್ಡ್ ಮಾಡ್ಬೋದು. ಕಾಗದವನ್ನು ಸರಿಯಾಗಿ ರೀಸೈಕಲ್ ಮಾಡೋದ್ರಿಂದ ಪ್ಲಾಸ್ಟಿಕ್ಕನ್ನು ಮತ್ತೆ ಮರುಬಳಕೆ, ಈ ರಸ್ತೆಗಳನ್ನ ಬಳಕೆ ನಿರ್ಮಿಸುವಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇದ್ದಾರೆ, ಅದರಿಂದ ರಸ್ತೆಗಳ ಬಾಳಿಕೆ ಕೂಡ ಹೆಚ್ಚಾಗ್ತಾ ಇದೆ. ಈ ರೀತಿನೂ ಪ್ಲಾಸ್ಟಿಕ್ಕನ್ನು ಮರುಬಳಕೆ ಮಾಡ್ಕೋಬೋದು. ಈ ಎಲ್ಲ ಆಯಾಮದಲ್ಲಿ ಕಸವನ್ನು ಸರಿಯಾದ ಪ್ರಮಾಣದಲ್ಲಿ ಮರುಬಳಕೆ ಮಾಡಿದ್ದೇ ಆಗದಲ್ಲಿ ನಮ್ಮ ಪರಿಸರ ತುಂಬ ಅಚ್ಚುಕಟ್ಟಾಗಿ ಮುಂದಿನ ಪೀಳಿಗೆಗೆ ಹೆಲ್ಪ್ ಆಗುತ್ತೆ. ಮತ್ತು ಇವತ್ತಿನ ಜನ ಏನು ಉಸಿರಾಟಕ್ಕೆ ಸಂಬಂಧಪಟ್ಟಂಗೆ ಸಾಯ್ತಾ ಇದ್ದಾರೆ. ಇವತ್ತು ದೆಹಲಿ ನೋಡಿ, ಅಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ ಸುಮಾರು 300 ದಾಟಿದೆ. ಈ ರೀತಿ ಆಗ್ತಾ ಹೋದ್ರೆ ನಾವು ಏನೇ ಹಣ ಸಂಪಾದನೆ ಮಾಡಿದ್ರು ಆರೋಗ್ಯವನ್ನು ಸಂಪಾದನೆ ಮಾಡೋದ್ರಲ್ಲಿ ವಿಫಲರಾಗ್ತೀವಿ. ನಮ್ಮ ಪರಿಸರ ನಮ್ಮ ಕಾಳಜಿಯಿಂದ ನಮ್ಮ ದೇಶದ ಅಥವಾ ನಮ್ಮ ನಾಗರಿಕರ ಆರೋಗ್ಯವನ್ನು ನಾವು ಕಾಪಾಡೋದ್ರಲ್ಲಿ ಪ್ರತಿಯೊಬ್ಬರ ಕರ್ತವ್ಯ ಇದೆ. ಇಷ್ಟನ್ನ ಹೇಳ್ತಾ ಇದ್ದೀನಿ. ನಮ್ಮ ಚಾನೆಲ್ನ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಮುಂಬರುವ ಎಲ್ಲ ವಿಡಿಯೋಗಳನ್ನ ವೀಕ್ಷಿಸ್ತಾ ಇರಿ.